ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra Truck Vlogs. So ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಕೊಚ್ಚಿನ ಶಿವಗಣಪತಿ ಟ್ರಾನ್ಸ್ಪೋರ್ಟ್ ಹತ್ರ ಇದ್ದೀವಿ. ನಿನ್ನೆಯಿಂದ ಸುಮಾರು ಗಾಡಿಗಳು ನಿಂತಿದ್ವು, ಎಲ್ಲ ಖಾಲಿ ಆಗೋದು ಬೆಳಿಗ್ಗೆ. ನಿನ್ನೆ ಆಫೀಸ್ ಓನರ್ ಬಂದಿರಲಿಲ್ಲ ಇಲ್ಲಿಗೆ, ಆದ್ದರಿಂದ ಸ್ವಲ್ಪ ಸುಮಾರು ಗಾಡಿಗಳು ಜಾಮ್ ಆಗೋಯ್ತು. ಇವತ್ತು ಬೆಳಿಗ್ಗೆ ಎಲ್ಲ ಗಾಡಿಗಳು ಹೊಂಟೋದು, ನಮ್ಮ ಗಾಡಿಗಳು ಮಾತ್ರ ಲೋಡ್ ಬರ್ತಾನೆ ಇರಲಿಲ್ಲ. ಸೊ ಯಾವುದು ಸೆಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಫೈನಲಾಗಿ ಒಂದು ಲೋಡ್ ಸೆಟ್ ಆಗಿದೆ. ಎಲ್ಲಿಗಪ್ಪ ಅಂದರೆ ಹೈದ್ರಾಬಾದ್ಗೆ. ಇಲ್ಲಿಂದ ಬಾಡಿಗೆ ಎಲ್ಲ ಕೇಳಿದ್ರೆಲ್ಲ ಲಾಸು ಗುರು. ಬಾಡಿಗೆ ಎಷ್ಟು ಬಿದೋಗಿದೆ ಅಂದರೆ, ಲಾಸ್ಟ್ ಟೈಮ್ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ 32-30 ಸಾವಿರ ಬಾಡಿಗೆ ಹೋಗ್ತಾ ಇದ್ವು. ಇವಾಗ ಆಲ್ರೆಡಿ 28-29 ಸಾವಿರ ಬಾಡಿಗೆ ಮಾಡಿ ನಿಲ್ಲಿಸಿದ್ದಾರೆ. ಸೊ ಅದರಲ್ಲಿ 1400 ರೂಪಾಯಿ ಕಮಿಷನು, 5% ಕಮಿಷನ್ ಕೊಟ್ಬಿಟ್ಟು ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ನಿನ್ನೆ ಪಾರ್ಕಿಂಗು ಇಲ್ಲಿಂದ ಕೆಳಗಡೆ ಒಂದು ಪಾರ್ಕಿಂಗ್ ಇದೆ ಡೌನಲ್ಲಿ, ಅಲ್ಲಿ ಹಾಕಿದ್ದು ಗಾಡಿನ 100 ರೂಪಾಯಿ ಪಾರ್ಕಿಂಗ್ ಚಾರ್ಜಲ್ಲಿ. ಸೊ ಇಲ್ಲೂ ಕೂಡ ಪಾರ್ಕಿಂಗ್ ಚಾರ್ಜ್ ಇದೆ, ಬಟ್ ಯಾಕಂದರೆ ನಾವು ಅಲ್ಲಿಂದ ಬೆಳಿಗ್ಗೆ ತೊಗೊಂಬಂದು ಹಾಕಿದ ಗಾಡಿನ, ನಾನಿವಾಗ ಪಾರ್ಕಿಂಗ್ ಚಾರ್ಜ್ ಏನು ಕಟ್ಟಲ್ಲ ಇವಾಗ. ಸೊ ಇವಾಗ ಹೊರಡಬೇಕು, ನಮಗೂ ಸೆಟ್ ಆಗಿದೆ. ಬನ್ನಿ, ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ನಾವು ಹೋಗೋಣ, ಮಾತಾಡೋಣ ಮಿಕ್ಕಿದ್ದು. ಹೆಚ್ಚಿನ ಕಡೆ ಲೋಡ್ ಮಾಡೋಕ್ಕೆ ಒಂದು ಬೇಜಾರು ವಿಷಯ ಏನಪ್ಪ ಅಂದರೆ ರಿಟರ್ನ್ ಲೋಡು ತುಂಬ ಅಂದರೆ ತುಂಬ ಕಮ್ಮಿ, ಲೋಡ್ಗಳೇ ಬರಲ್ಲ ಈ ಕಡೆಯಿಂದ. ಅದಕ್ಕೆ ಈ ಕಡೆ ಲೋಡ್ ಮಾಡೋಕ್ಕೆ ಹೆವಿ ಬೇಜಾರಾಯ್ತದೆ. ಸೊ ನಾನು ನಿನ್ನೆ ಬೆಳಿಗ್ಗೆ ಬಂದಿದ್ದು, ನಿನ್ನೆ ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆವರೆಗೂ ದೇವ್ರಾಣೆ ಎಷ್ಟು ಬೇಜಾರಾಗಿತ್ತು ಅಂದರೆ ಎಂಟಿ ಕೊಯಂಬತ್ತೂರ್ಗೆ ಹೋಗ್ಬಿಡೋಣ ಅನ್ನೋಷ್ಟು ಬೇಜಾರಾಗೋಗಿತ್ತು. ಸೊ ಹಾಗಾಗಿ ಯೋಚನೆ ಮಾಡ್ಕೊಂಡು ಕೂತಿದ್ದೆ, ಹೆಂಗಿದ್ರು ಇವತ್ತು ವೇಸ್ಟ್ ಆಗಿದೆ, ಇವತ್ತು ಸಾಯಂಕಾಲವರೆಗೂ ಹೋಗ್ಬಿಟ್ಟು ಕೊಯಂಬತ್ತೂರ್ಗೆ ಎಂಟಿ ಹೋಗ್ಬಿಟ್ಟು ಅಲ್ಲಿಂದ ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಕೊಯಂಬತ್ತೂರು 165-170 ಕಿಲೋಮೀಟ್ರ್ ಆಗುತ್ತೆ. ಸೊ ಎಂಟಿ ಹೋಗ್ಬೇಕು ಅಂದರೆ ಡೀಸೆಲ್ಲು ಟೋಲು ಎಲ್ಲ ಹಾಕೊಂಡು ಹೋಗ್ಬೇಕು. ಏನಿಲ್ಲ ಅಂದರೆ 2,500ರಿಂದ 3,000 ರೂಪಾಯಿ ಮಿನಿಮಮ್ ಖರ್ಚು ಬಂದೇ ಬರುತ್ತೆ ಇಲ್ಲಿಂದ ಎಂಟಿ ಹೋಗ್ತೀವಿ ಅಂದರೆ. ಬಾಡಿಗೆ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ ಅವರು, ಒಂದು 500-1000 ರೂಪಾಯಿ ಅಷ್ಟೇ ಡಿಫ್ರೆನ್ಸು ಅಲ್ಲಿಗೂ ಇಲ್ಲಿಗೂ. ಸೊ ಇವಾಗ ನಮಗೆ ಹೈದ್ರಾಬಾದ್ ಸೆಟ್ ಆಗಿದೆ, ಹೋಗಿ ಹೈದ್ರಾಬಾದು ಲೋಡ್ ಮಾಡ್ಕೊಂಡು ಹೊರಡುವ ಅಂತ ಹೋಗ್ತಾ ಇದೀವಿ. ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಕಮ್ಮಿ ನೋಡಿ. ಮೊದಲಿದ್ದಿದ್ದು 32, ಇವಾಗ ಕೊಯಂಬತ್ತೂರಿಂದನೂ ಹೈದ್ರಾಬಾದ್ಗೆ ಬಾಡಿಗೆ ಎಷ್ಟಿದೆ, 25,000 26,000 ಆರಾಮಾಗಿ ಕೊಡ್ತಾರೆ. ಸೊ ಅಷ್ಟೇ ಬಾಡಿಗೆಗಳಿರೋದು. ನಮ್ಮ ಬೆಂಗಳೂರಿಂದನೇ ಒಂದು ಸ್ವಲ್ಪ ಬೆಲೆ ಇದೆ, ಇಲ್ಲೆಲ್ಲ ಬೆಲೆ ಇಲ್ಲ. ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗೋಣ. ಮನೆ ಹತ್ರ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ಇದು ಹೆಂಗಿದೆ ಅಂದರೆ ನೋಡಿ, ಪಾರ್ಕಿಂಗ್ ಗಾಡಿಗಳಿಗೆ ಎಷ್ಟು ಸಖತ್ತಾಗಿರೋದು ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಕಂಪ್ನಿ ಪಾರ್ಕಿಂಗು. ಗಾಡಿ ಎಂಟ್ರಿ ಮಾಡಿಸೋದು ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ನಾವು ಬರಬೇಕು. ಸೊ ಆರ್ಡ್ರ್ ಕನ್ಫರ್ಮ್ ಆದ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ. ಬಂದಾದ್ಮೇಲೆ ಪಕ್ಕದಲ್ಲಿ ಈ ಬೈಕ್ ನಿಂತೈತಲ್ಲ, ಅಲ್ಲಿ ವೇ ಬ್ರಿಡ್ಜ್ ಇದೆ, ಅಲ್ಲಿ ಹಿಂಗಾಸಿ ಇಲ್ಲಿ ಹೋಗಿ ಯೂ ಟರ್ನ್ ಮಾಡಿಕೊಂಡು ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಂದು ವೇ ಬ್ರಿಡ್ಜ್ ಹಾಸ್ಕೊಂಡು ಬಿಲ್ ತೊಗೊಡ್ತಾರೆ. ಬಿಲ್ ತೊಗೊಂಡು ಹೋಗಬೇಕು ಲೋಡಿಂಗ್ ಪಾಯಿಂಟ್ಗೆ. ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಒಳಗಡೆ ಇರೋದು, ಪಾರ್ಕಿಂಗ್ ಮಾತ್ರ ಇಲ್ಲಿರೋದು. ಸಖತ್ತಾಗಿದೆ, ಚೂರು ಗಲೀಜಿಲ್ಲದೆ ನೀಟ್ನೆಸ್ಸು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಬನ್ನಿ, ಇನ್ನೂ ಯಾವಾಗ ಕರೀತಾರೆ ಲೋಡಿಂಗ್ ಏನು ಕತೆ ಗೊತ್ತಿಲ್ಲ, ಮಾಡ್ಕೊಳ್ಳುವ.
അല്ലെങ്കിൽ ഈ സൈഡിൽ വണ്ടികളുണ്ടല്ലോ.
ಆ್ಯಕ್ಚುಲಿ ಒಳಗಡೆ ಎಂಟ್ರ್ ಆಗಿದ್ದೀವಿ. ಅಲ್ಲಿ ಮುಂದೆ ಏನು ಎರಡು ಗಾಡಿ ಕಾಣಿಸ್ತಾ ಇದೆ, ಅದು ನಿನ್ನೆ ಬಂದಿರಂತೆ. ಅದೇ ನಿನ್ನೆಲ್ಲ 2 ದಿನದಿಂದ ನಿಲ್ಸಿದಾರಂತೆ ಅವರು, ಲೋಡ್ ಆಗಿಲ್ವಂತೆ. ಸೊ ಫೋನ್ ಅಲ್ಲೋ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಒಳಗಡೆ ಫೋನ್ ಅಲ್ಲೋ ಇಲ್ಲ. ನನ್ನ ಹತ್ರ ಎರಡು ಫೋನ್ ಇತ್ತಲ್ಲ, ಒಂದು ಫೋನ್ ಅಲ್ಲಿ ಕೊಟ್ಬಿಟ್ಟು ಈ ಫೋನ್ ಹೈಡ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಈ ಫೋನ್ ತೊಗೊಂಡು ನಾನು ಒಳಗಡೆ ಬಂದಿದ್ದೀನಿ, ರೆಕಾರ್ಡ್ ಮಾಡೋಣ ಅಂತೇಳಿ. ಸೊ ಇವಾಗ ಅಲ್ಲಿ ಕ್ಲೋಸ್ ಆಗಿದೆ, ಲೋಡಿಂಗ್ ಪಾಯಿಂಟು ಕ್ಲೋಸ್ ಮಾಡಿದಾರಂತೆ, ಒಂದು 5 ನಿಮಿಷ ಆಯ್ತಂತೆ. ಸೊ ಒಂದಕ್ಕೆ 9 ಟನ್ನು, ಒಂದಕ್ಕೆ 18 ಟನ್ನು, ಎರಡು ಗಾಡಿ ಲೋಡ್ ಆಯ್ತಾ ಇದೆ. ಬಟ್ ನನಗೆ ಎಲ್ಲಿ ಲೋಡಿಂಗ್ ಪಾಯಿಂಟ್ ಹಾಕೋದು ಅಂತ ಗೊತ್ತಿಲ್ಲ. ಇಲ್ಲಿ ಯಾರೂ ಜನನೂ ಇಲ್ಲ ಕೇಳೋಣ ಅಂದರೆ. ಸೊ ಇವಾಗ ಯಾರ ಬಂದು ಸ್ವಲ್ಪ ಎನ್ಕ್ವೈರಿ ಮಾಡೋವರೆಗೂ ನಾನು ಕನ್ಫ್ಯೂಸಲ್ಲೇ ಇರ್ತೀನಿ. ಬಂದು ಕೇಳಲಿ, ಆಮೇಲೆ ಇಲ್ಲ ನಾನೇ ಹೋಗಿ ಕೇಳ್ತೀನಿ. ಯಾರಾದರೂ ಕಾಣಿಸಿದ್ರೆ, ಈ ಕಂಪ್ನಿಗೆ ಸಂಬಂಧಪಟ್ಟವ್ರು ಯಾರಾದರೂ ಕಾಣಿಸಿದ್ರೆ ಹೋಗ್ಬಿಟ್ಟು ಕೇಳ್ಬಿಟ್ಟು ಎಲ್ಲಿ ಹಾಕೋದು ಲೋಡಿಂಗ್ ಪಾಯಿಂಟ್. ಇಲ್ಲೊಂದೈತೆ, ಖಾಲಿ ಇದೆ, ಇಲ್ಲಿ ಯಾವುದು ಗಾಡಿ ಇಲ್ಲ. ಸೊ ಎರಡು ಲೋಡಿಂಗ್ ಹಾಕ್ಕೊಂಡಿದ್ದಾರೆ. ಇದು ಏನಾರ ಖಾಲಿ ಇತ್ತು ಇಲ್ಲೇ ಹಾಕಬೇಕು ಅಂದರೆ ಇಲ್ಲಿ ಹಾಕ್ಬಿಡ್ತೀನಿ. ಸೊ ಇವಾಗ ಫೋನ್ ಕಾಣಂಗಿಲ್ಲ, ಹೈಡ್ ಮಾಡಬೇಕು, ಇಲ್ಲೇ ಕಾಣೋಣ ಬನ್ನಿ. ನಮಗೆ ಫೋನ್ ಇಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ನಮ್ಗೆ ಒಳಗಡೆ 3 ದಿನ ಕೂಡ ಹಾಕ್ಲಿ, 4 ದಿನ ಕೂಡ ಹಾಕ್ಲಿ, ಅದೊಂದು ಕಡೆ ಬೇಜಾರಾದರೆ ಫೋನ್ ಕೊಡದೇ ಇರೋದು ಇನ್ನೊಂದು ಕಡೆ ಬೇಜಾರಾಗುತ್ತೆ. ಅದೇ ಎಂಟರ್ಟೈನ್ಮೆಂಟ್ ಬೇಕು ನಮಗೆ, ಟೈಮ್ ಪಾಸ್ ಆಗಬೇಕು ಒಳಗಡೆ ಇದ್ರೆ. ಇವಾಗ ಪಾಪ ಇವರಿಬ್ರು ನೋಡಿ, ಅವ್ರಿಗೆ ಅವ್ನಿಗೆ ಇವನು ಒಂದು ಅವ್ನ ಮಖ ನೋಡ್ಕೊಂಡು ಅವ್ರು ಇಬ್ಬರೇ ಡ್ರೈವರ್ಗಳಿರೋದು ಎರಡು ಗಾಡಿನೂ. ಸೊ ಬೇಜಾರಾಯ್ತದೆ, ಅದು ಇದು ಕಷ್ಟ ಸುಖ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ ಇವಾಗ. ಇವಾಗ ನೋಡೋಣ ನಮ್ಮದು ಏನು ಕತೆ ಏನು ಆಯ್ತದೆ ಅಂತ ಹೇಳ್ಬಿಟ್ಟು ಕಾದಿ ನೋಡುವ. ಇಲ್ಲಿ ನೋಡಿ, ಗಾಡಿಗೆ ವಾಟರ್ ಟೆಸ್ಟ್ ಮಾಡ್ತವ್ರೆ. ಕಂಟೈನರ್ ಲೀಕೇಜ್ ಇರಬಾರ್ದು, ನೀರು ಹಾಕ್ತವ್ರು ನೋಡಿ, ಮೇಲಿಂದ ನೀರು ಬರುತ್ತೆ, ಅದ್ರಗಡೆ ನಿಲ್ಸ್ಬೇಕು ಗಾಡಿ ತೊಗೊಂಡೋಗಿ. ಸೊ ಇಲ್ಲೇನಾರ ಲೀಕೇಜ್ ಇತ್ತು ಅಂದರೆ ಗಾಡಿ ರಿಜೆಕ್ಟ್ ಮಾಡ್ತಾರೆ ನೋಡಿ. ಒಂದು 5 ನಿಮಿಷ ಆಯ್ತು ಇವ್ರು ನಿಲ್ಲಿಸಿ, ಇನ್ನೂ 5 ನಿಮಿಷ ನಿಲ್ಲಿಸ್ಬೋದು. ನಿಲ್ಲಿಸ್ಬಿಟ್ಟು ಆದಮೇಲೆ ಗಾಡಿ ಓಪನ್ ಮಾಡಿ ಕಂಟೈನರ್ನ ಲೀಕೇಜ್ ಇದೆಯಾ ಚೆಕ್ ಮಾಡ್ತಾರೆ. ಲೀಕೇಜ್ ಇತ್ತು ಅಂದರೆ ಲೋಡ್ ಮಾಡಲ್ಲ, ಲೀಕೇಜ್ ಇಲ್ಲ ಅಂದರೆ ಲೋಡ್ ಮಾಡ್ತಾರೆ. ಅಣ್ಣ ಒಂದು ಗಾಡಿ ಲೋಡ್ ಆಯಿತು, ಆ ಗಾಡಿ ತೆಗ್ದಾದ್ಮೇಲೆ ಗಾಡಿ ಹತ್ರ ಹಾಕೊಂತ ಹೇಳ್ಬಿಟ್ಟು ಹೋಯ್ತವ್ರೆ. ಆ ಗಾಡಿ ತೆಗಿತಾರೆ, ಹಾಕ್ತಾನ ನಮ್ಮ ಗಾಡಿನ. ನಮ್ಮ ಗಾಡಿಗೂ ನಿಲ್ಸ್ಕೊಂಡು ನೀರು ಆನ್ ಮಾಡಿದ್ದಾರೆ ನೋಡಿ ಗುರು, ಡ್ರಾಪ್ ಟೆಸ್ಟ್. ನಾನು ಹಂಗೆ ಗ್ಯಾಪಲ್ಲೇ ವೈಪರ್ ಆನ್ ಮಾಡ್ಬಿಟ್ಟಿದ್ದೀನಿ, ಗ್ಲಾಸಾರು ಕ್ಲೀನ್ ಆಗಲಿ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಗಾಡಿ ಹಾಕ್ಬೇಕು ಲೋಡಿಂಗ್ ಪಾಯಿಂಟ್ಗೆ. ಗಾಡಿ ಏನೋ ಲೋಡ್ ಆಯಿತು, ಗಾಡಿ ಲೋಡ್ ಆಗಿ ಗಾಡಿ ಆಚೆ ತೊಗೊಂಡು ಹೋಯ್ತಾ ಇದ್ದೀನಿ. ಗಾಡಿ ಲೋಡ್ ಆಗಿರೋ ಕತೆ ಕೇಳ್ಬಿಟ್ರೆ ಒಂದು ಟಾಟಾ ಏಸಿಗೆ ಆಗುತ್ತೆ ಗುರು ಅದು ಲೋಡು. ಟಾಟಾ ಏಸಿಗೆ ಆಗು ಇನ್ನೂ ಮಿಗುತ್ತೆ ಆ ಲೋಡಿದು. ಅಲ್ಲಿಂದ ಆಚೆ ಬಂದು ಕಾಟ ಹತ್ರ ಹೋಗಿ ಕಾಟ ಮಾಡಿಸ್ಕೊಂಡು ಬಂದೆ ಗುರು. ನೋಡಿ ಇಲ್ಲಿ ವೆಯ್ಟ್ ಬಂದಿದೆ ಎಷ್ಟು ಅಂತೇಳಿ. ಲೋಡ್ ಗಾಡಿ 7720 kg ಇದೆ, ಖಾಲಿ ಗಾಡಿ 5770 kg ಇದೆ. ಸೊ ನೆಟ್ ವೆಯ್ಟು ಲೋಡಿನ ಬಂದಿರೋದು 2150 kg.
ಅಂದರೆ ಟಾಟಾ ಏಸಿಗೆ ಹಾಕೋಕ್ಕಾಗಲ್ಲ ವೆಯ್ಟ್ ಇಷ್ಟು, ಅಶೋಕ್ ಲೈಲ್ಯಾಂಡ್ಗೆ ಹಾಕ್ಬೋದು. ಬಟ್ ಕಾಟನ್ ಬಾಕ್ಸ್ ತುಂಬ್ತೀವಿ, ಸ್ಪೇಸ್ ನೋಡಿದ್ರೆ ಟಾಟಾ ಏಸಿಗೆ ತುಂಬೋದು ಆ ಥರ ಸ್ಪೇಸು. ಇದು ಕಾಟಾ ಸ್ಲಿಪ್ಪು. ಇವಾಗ ಈ ಸ್ಲಿಪ್ನ ತೊಗೊಂಡು ಒಂದು ಸ್ಲಿಪ್ ನಮ್ಮ ಹತ್ರನೇ ಇಟ್ಕೋಬೇಕಂತೆ, ಎರಡು ಸ್ಲಿಪ್ ಕೊಟ್ಟಿದ್ದಾರೆ. ಈ ಸ್ಲಿಪ್ನ ತಗೊಂಡೋಗಿ ಲೋಡಿಂಗ್ ಪಾಯಿಂಟಲ್ಲಿ ಕೊಡಬೇಕು. ಸೊ ಲೋಡಿಂಗ್ ಪಾಯಿಂಟಲ್ಲಿ ಕೊಟ್ಟರೆ ಅಲ್ಲೇ ಬಿಲ್ ಕೊಡ್ತಾರೆ, ತೊಗೊಂಬರ್ಬೇಕು. ನಮ್ದೊಂದು ಫೋನ್ ಅಲ್ಲೇ ಇಟ್ಕೊಂಡಿದ್ದಾರಲ್ಲ, ಹಂಗೆ ಫೋನ್ ಬರ್ತಾ ಇಸ್ಕೊಂಡು ಬಂದುಬಿಡ್ಬೇಕು. ಸೊ ಇದು ಸೀನ್ ಇರೋದು. ಬನ್ನಿ ಹೊರ್ಟು ಬರೋಣ ಗಾಡಿ ಲಾಕ್ ಮಾಡ್ಕೊಂಡು. ಸೊ ಬಿಲ್ಲೆಲ್ಲ ಬಂತು, ಬಿಲ್ ತೊಗೊಂಡು ಗೇಟು ಎಕ್ಸಿಟ್ ಮಾಡಿಸಿ ಇಲ್ಲಿಂದ ಹೊರಟಿದ್ದೀವಿ. ಸೊ ಕಂಪ್ನಿ ಅಂತೂ ತುಂಬ ಇಷ್ಟ ಆಯಿತು ಗುರು ನಮಗೆ, ಒಳ್ಳೆ ಸಿಸ್ಟಮು, ಪಾರ್ಕಿಂಗ್ ಜಾಗ ಇದೆ. ಆಮೇಲೆ ನಮ್ಮದು ಹೋಗಿದ ತಕ್ಷಣ ಲೋಡ್ ಆಯಿತು. ನಮ್ಮ ಪಕ್ಕದಲ್ಲಿ MH ಗಾಡಿ ಇದೆ, ಅದು ನನಗಿಂತ ಮುಂಚೆ ಬಂದಿತ್ತು, ಅದೊಂದು ಲೋಡ್ ಆಗಿಲ್ಲ. ಮತ್ತು ಒಳಗಡೆ ಎರಡು ಗಾಡಿ ಇದ್ದಾವೆ ಅನ್ನಲ್ಲ, ಅದರಲ್ಲಿ ಒಂದು ಗಾಡಿ ಮಾತ್ರ ಲೋಡ್ ಆಗಿಲ್ಲ, ಆಚೆ ಬಂದೈತೆ, ಇನ್ನೊಂದು ಗಾಡಿ ಸೈಡ್ಗೆ ಹಾಕ್ಸಿದ್ದಾರೆ. ಆಮೇಲೆ ಲೀಕೇಜ್ ಹೇಳಿದ್ನಲ್ಲ ಸೀನು, ಆ ಲೀಕೇಜ್ದು ನನ್ನ ಗಾಡಿನೂ ಲೀಕೇಜ್ ಇತ್ತು, ಸೈಡಲ್ಲಿ ಯಾವುದೋ ಹುಡುಗರು ಟಚ್ ಮಾಡಿದ್ದಿದ್ದು ಲೀಕೇಜ್ ಇತ್ತು. ಸೊ ಅದು ಇವಾಗ ಲೀಕೇಜ್ ಐತೆ ಅಂತ ನೋಡ್ಬಿಟ್ಟು ಏನು M-seal ಹಾಕ್ತೀನಿ ಅಂತ ಹೇಳಿದರು, M-seal ಏನು ಹಾಕ್ಲಿಲ್ಲ, ಸಿಗದೇ ಇರೋದಕ್ಕೆ ಹಂಗೆ ಕವರೆಲ್ಲ ಪ್ಯಾಕ್ ಮಾಡಿದ್ದಾರೆ. ಒಳ್ಳೆ ಕವರು, ಗಾಡಿ ಫುಲ್ ಪ್ಲ್ಯಾಟ್ಫಾರ್ಮ್ ಫುಲ್ಲು ಕವರ್ ಹಾಕ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟವ್ರೆ. ಸೊ ಇವಾಗ ಲೋಡೆಲ್ಲ ಮುಗಿಸ್ಕೊಂಡು ಆಚೆ ಬಂದು ಪೇಮೆಂಟೆಲ್ಲ ಹಾಕ್ಸ್ಕೊಂಡು ಎಲ್ಲ ಮುಗೀತು ಕೆಲಸ. ಸೊ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ ಇಲ್ಲಿಂದ. ಬನ್ನಿ ಹೈದ್ರಾಬಾದ್ ರೀಚ್ ಆಗುವ. ಚಾಲಕುಡಿ ಬಿಟ್ಟು ಒಂದು ಸ್ವಲ್ಪ ಮುಂದೆ ಬಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ 5,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡಿದ್ದೀವಿ. ಇಲ್ಲಿಂದ ಚಾಮರಾಜನಗರ ಹೋಗಬೇಕು, ಅದಕ್ಕೋಸ್ಕರ ಮತ್ತೆ ಚಾಮರಾಜನಗರ ಹೋಗಿ ಮತ್ತೆ ಡೀಸೆಲ್ ಹಾಕ್ಸ್ಬೇಕು. ಇಲ್ಲಿ 94 ರೂಪಾಯಿ 89 ಪೈಸೆ ಐತೆ ಡೀಸೆಲು. ಡೆನ್ಸಿಟಿ ಬಂದು 830 ಇದೆ. ಸೊ ಹಾಗಾಗಿ ಇಲ್ಲೇ ಒಂದು 5,000ಕ್ಕೆ ಹಾಕ್ಸಿದ್ದೀನಿ. ತಮಿಳ್ನಾಡಲ್ಲಿ ಇದಕ್ಕಿಂತ 1 ರೂಪಾಯಿ 2 ರೂಪಾಯಿ ಕಮ್ಮಿನೇ ಇದೆ. ಆದರೂ 1 ರೂಪಾಯಿ 2 ರೂಪಾಯಿಗೋಸ್ಕರ ಸುಮ್ಮನೆ ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಗಾಡಿ ಡೀಸೆಲ್ನ ಇಲ್ಲೇ ಹಾಕ್ಸಿದ್ದೀನಿ. ಬನ್ನಿ ಸ್ವಲ್ಪ ಇಲ್ಲಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂಚೂರು ಊಟ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲೊಂದು ಯಾವುದೋ ಮುಂದೆ ಹೋಟ್ಲಿದೆ, ಅಲ್ಲೇ ಹೋಗಿ ಸ್ವಲ್ಪ ಏನಾರ ತಿನ್ಕೊಂಡ್ ಬರೋಣ. ನೋಡಿ ಇಲ್ಲಿ ಬಂಕಲ್ಲಿ ಪಾರ್ಕಿಂಗ್ ಕೇಳಿಕ್ಕೆ ಅಲ್ಲಿ ಹಾಕಿ 10 ನಿಮಿಷ ಬರ್ತೀನಿ ಅಂದಕ್ಕೆ ಅಲ್ಲಿ ಹಾಕಿ ಸೈಡಲ್ಲಿ ಅಂತೇಳಿ ಜಾಗ ಕೊಟ್ಟರು. ನಮ್ಮ ಬೆಂಗಳೂರಲ್ಲಿ ಕೆಲವೊಂದು ಬಂಕ್ಗಳಲ್ಲಿ ಅವ್ರ ಅಪ್ಪನ ಆಸ್ತಿ ಮೇಲೆ ಗಾಡಿ ನಿಲ್ಲಿಸ್ತಾ ಇದ್ದೀನಿ ಅನ್ನೋ ಒಂಥರ ಆಡ್ತಾರೆ. ಏನು ಬಂಕಲ್ಲಿ ವರ್ಕ್ ಮಾಡ್ತಾರಲ್ಲ ಅವರು, ಸ್ವಲ್ಪ ತಾಳ್ಮೆನೂ ಇಲ್ಲ, ಒಂದು 5 ನಿಮಿಷ 10 ನಿಮಿಷ ಗಾಡಿ ನಿಲ್ಸ್ಕೊಳ್ಳೋಕ್ಕೂ ಬಿಡಲ್ಲ. ಸೊ ಇಲ್ಲಿ ಬಿಟ್ಟಿದ್ದಾರೆ. ಬನ್ನಿ ಏನಾರ ಒಂದು ಸ್ವಲ್ಪ ಹೊಟ್ಟೆ ಹಾಕೊಂಡು ಬಂದ್ಬಿಡೋಣ.
ಊಟ ಎಲ್ಲ ಮುಗಿಸ್ಕೊಂಡು ಬಂದು ಗಾಡಿ ಹತ್ರಕ್ಕೆ. ಊಟ ಕೂಡ ಚೆನ್ನಾಗಿತ್ತು. ಪರೋಟ ಏನಿದ್ರು ಹೆಂಗೆ ಇದ್ದರೂ ತಿನ್ನಲೇಬೇಕು. ಸೊ ಚೆನ್ನಾಗಿತ್ತು. ಇವಾಗ ನಾವು ದಿಂಬಂ ಘಾಟ್ ಮೇಲೆ ಚಾಮರಾಜನಗರ ಕಡೆಗೆ ಹೋಗ್ಬೇಕು. ಚಾಮರಾಜನಗರ, ಬೆಂಗಳೂರು, ಬೆಂಗಳೂರಿಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗ್ಬಿಟ್ಟು ಹೈದರಾಬಾದ್ ಕಡೆ ಪಯಣ ಬೆಳೆಸ್ಬೇಕು. ಸೊ ಬನ್ನಿ, ಇವಾಗ ಇಲ್ಲಿಂದ ಹೊರಡುವಂಥ ಸಮಯ. ಸೊ ಆರಾಮಾಗಿ ಡೀಸೆಲ್ ಎಲ್ಲ ಹಾಕ್ಸಿದ್ದಾಯಿತು. ಟೋಲು ಮೊನ್ನೆ ಬರ್ಬೇಕಾದ್ರೆ ನಾನು ಟಾಟಾ ಗಾಡಿಗೆ ರೀಚಾರ್ಜ್ ಮಾಡೋಕ್ಕೋಗಿ ಇದೇ ಗಾಡಿಗೆ ಇನ್ನೂ 1,500 ಎಕ್ಸ್ಟ್ರಾ ರೀಚಾರ್ಜ್ ಮಾಡ್ಕೊಂಬಿಟ್ಟಿದೆ. ಸೊ ಇವಾಗ ಅದೇ ಟೋಲ್ದು ರೀಚಾರ್ಜ್ ಇದೆ, ಟೆನ್ಷನ್ ಏನಿಲ್ಲ ರೀಚಾರ್ಜ್ ಮಾಡಬೇಕು ಅನ್ನೋದು. ನಮ್ಮ ಟಾಟಾ ಗಾಡಿ ಕೂಡ ಲೋಡ್ ಆಗಿದೆ, ಅದಕ್ಕೆ ಮಾತ್ರ ಇವಾಗ ರೀಚಾರ್ಜ್ ಮಾಡ್ಬೇಕು ನಾನು. ಸೊ ಬನ್ನಿ ಹೊರಡೋಣ ಇಲ್ಲಿಂದ. ಸೊ ರಾತ್ರಿ ಜಾಸ್ತಿ ಏನು ಗಾಡಿ ಓಡ್ಸೋಕ್ಕಾಗಿಲ್ಲ, ಸ್ವಲ್ಪ ದೂರ ಕೊಯಂಬತ್ತೂರು ಔಟರ್ ಎಲ್ಲ ಕ್ರಾಸ್ ಮಾಡಿ, ಸೊ ಅಲ್ಲಿಂದ ಒಂದು 20-30 ಕಿಲೋಮೀಟ್ರ್ ಮುಂದೆ ಬಂದು ಬಣ್ಣಾರಿಗೆ ಇನ್ನೊಂದು 26 ಕಿಲೋಮೀಟ್ರ್ ಐತೆ ಅನ್ನಂಗೆ ಬಂದು ಸೈಡ್ಗೆ ಹಾಕಿ ಮಲ್ಕೊಂಡಿದ್ದೆ. ಮಲ್ಕೊಂಡಾದ್ಮೇಲೆ ಒಂದು ಬೆಳಿಗ್ಗೆ ಎದ್ಬಿಟ್ಟು ಆಲ್ರೆಡಿ ಇವಾಗ ಚೆಕ್ ಪೋಸ್ಟ್ ಎಲ್ಲ ದಾಟಿ ದಿಂಬಂ ಘಾಟ್ಗೆ ಹತ್ತಿದ್ದೀವಿ. ಒಂದೆರಡು ಏರ್ಪಿನ್ ಬೆಂಡ್ನ ರೀಚ್ ಮಾಡಿ ಮೂರನೇ ಏರ್ಪಿನ್ ಬೆಂಡ್ ಕಡೆ ಹೋಯ್ತಾ ಇದ್ದೀವಿ. ಏರ್ಪಿನ್ ಬೆಂಡ್ ನಂಬರ್ ಅಂತ ಏನೇನೋ ಬರ್ದಿರ್ತಾರೆ ಇಲ್ಲಿ. ಕ್ರಾಸಿಂಗ್ ಒಂದು ಸುಮಾರು ಒಂದು 27-28 ಕ್ರಾಸಿಂಗ್ ಏನೋ ಇದಾವೆ ಇಲ್ಲಿ. ಸೊ ಅವನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕು. ಏನಿಲ್ಲ, ಒಂದು 10 ನಿಮಿಷದಲ್ಲಿ ಒಂದು 20 ನಿಮಿಷದಲ್ಲಿ ಹತ್ತು ಬಿಡೋದು ಘಾಟು, ಟೆನ್ಷನ್ ಏನಿಲ್ಲ. ಆಮೇಲೆ ಬಯ್ಯ ಯಾವಾಗ ಬಂದ್ರೂ ಬೆಳಗ್ಗೆ ಹೊತ್ತಲ್ಲಿ ಜಾಮ್ ಇರೋದು. ಇವತ್ತು ಯಾವುದೇ ಥರ ಜಾಮ್ ಇರಲಿಲ್ಲ, ಆರಾಮಾಗಿ ಫ್ರೀ ಇತ್ತು. ಸೊ ಅದಕ್ಕೆ ಬೇಗ ಬಂದ್ಬಿಟ್ರೆ ಹಿಂಸೆ, 1 ಅವರ್ 2 ಅವರ್ ಲೇಟಾಗಿ ಬಂದ್ಬಿಟ್ರೆ ಯಾವುದು ಟ್ರಾಫಿಕ್ಕು ಇರಲ್ಲ, ಯಾವ ಜಾಮು ಇರಲ್ಲ, ಆರಾಮಾಗಿ ಬರ್ಬೋದು. ಬಟ್ ಒಳ್ಳೆ ವ್ಯೂ ನೋಡೋಕೆ ಸಿಗಲ್ಲ, ಅದೊಂದೇ ಬೇಜಾರು. ನೋಡಿ ಏರ್ಪಿನ್ ಬೆಂಡ್ 27ರಲ್ಲಿ ಮೂರನೇ ಬೆಂಡ್ ಇದು, ಇಲ್ಲಿ ಬರ್ದಿದ್ದಾರೆ. ಕೊಚ್ಚಿನಲ್ಲಿ ಹಾಕ್ಸಿರೋ 5,000 ಡೀಸೆಲಲ್ಲೇ ಇನ್ನೂ ಹೋಯ್ತಾ ಇದ್ದೀನಿ, ಟ್ರಾವೆಲ್ ಮಾಡ್ತಾ ಇದ್ದೀನಿ. ಹೋಗ್ಬೋದು ಆರಾಮಾಗಿ ಚಾಮರಾಜನಗರವರೆಗೂ ಹೋಗ್ಬೋದು. ಸೊ ಅಲ್ಲಿಂದ ಮತ್ತೆ ಡೀಸೆಲ್ ಹಾಕೊಂಡು ಬೆಂಗಳೂರಿಗೆ ಹೋಗ್ಬೇಕಾಯ್ತದೆ. ಬನ್ನಿ ಹೋಗೋಣ, ಏನು ಮಾಡೋಕ್ಕಲ್ಲ. ಎಲ್ಟೆನ್ ಅಲ್ವ ಮಾಲು, ಅದಕ್ಕೆ ಮೈಲೇಜ್ ಬರ್ಬೋದು. ಬಟ್ ಅಲ್ಲಿಂದ ಇವಾಗ ಸಿಂಗಲ್ ರೋಡು ಮತ್ತು ಘಾಟ್ ಸೆಕ್ಷನಲ್ಲೇ ಬಂದಿರೋದ್ರಿಂದ ಡೀಸೆಲ್ ಏನು ಗೊತ್ತಾಗಲ್ಲ ಮೈಲೇಜು. ಮುಂದೆ ನೋಡೋಣ ಹೈವೇಲಿ ರೀಚ್ ಆದಮೇಲೆ.
ಇಲ್ಲಿಗೆ ತಮಿಳ್ನಾಡು ಬಾರ್ಡ್ರು ಎಂಡಾಗಿ ಕರ್ನಾಟಕ ಬಾರ್ಡ್ರು ಸ್ಟಾರ್ಟ್ ಆಗ್ತಾ ಇದೆ. ಕರ್ನಾಟಕಕ್ಕೆ ಸುಸ್ವಾಗತ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿಂದ ಏನಿದ್ರು ಕರ್ನಾಟಕದಲ್ಲಿ ನಾವು ಜರ್ನಿ ಮಾಡೋದು. ಸೊ ಮುಂದೆ ಒಂದು ಚೆಕ್ ಪೋಸ್ಟ್ ಕೂಡ ಬರುತ್ತೆ, ಕರ್ನಾಟಕದ RTO check post ಬರುತ್ತೆ. ಸೊ ಬನ್ನಿ, ಅದೆಲ್ಲ ದಾಟ್ಕೊಂಡು ಹೋಗೋಣ ಚಾಮರಾಜನಗರ ಕಡೆಗೆ. ಮಳವಳ್ಳಿ ಭರತ್ ಪೆಟ್ರೋಲ್ ಬಂಕ್ ಹತ್ರ ಬಂದು ಇಲ್ಲೂ ಒಂದು 2000 ಡೀಸೆಲ್ ಹಾಕ್ಸ್ಕೊಂಡಿದ್ದೀನಿ. ಬೆಂಗಳೂರಿಗೆ ಹೋಗ್ಬೇಕು ಸಾಕು, ಆಮೇಲೆ ಅಲ್ಲಿ ಬೇರೆ ಹಾಕ್ಸೋಣ ನಮ್ಮ ನಯರ ಇಲ್ಲ ಜಿಯೋ ಬಂಕಲ್ಲಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ಬೆಂಗಳೂರು 106 ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ, ಮನೆ ಹತ್ರ ಹೋಗಿ ಆಮೇಲೆ ಫ್ರೆಶ್ ಅಪ್ ಗಿಶ್ ಅಪ್ ಆಗ್ಬಿಟ್ಟು ಹೊರಡ್ಬೇಕಾದ್ರೆ ಹಾಕ್ಸ್ಕೊಂಡು ಹೋಗೋಣ. ಬೆಳಿಗ್ಗೆ ಅಂದರೆ ಮಧ್ಯಾಹ್ನ ನಮ್ಮ ಪಾರ್ಕಿಂಗ್ ಹತ್ರ ಬಂದು ಗಾಡಿ ಅಲ್ಲಿ ಪಾರ್ಕಿಂಗ್ ಹತ್ರ ಹಾಕಿ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಸೊ ಇವಾಗ ಹೊರಟಿದ್ದೀವಿ.
ನಮ್ಮ ಮುರಳಿ ಬ್ರೋ ಕೈಲಿ ಪಾರ್ಕಿಂಗ್ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ಸೊ ಹೊಲ್ಟಿ ಆಲ್ಮೋಸ್ಟ್ ನಾನು ದೇವನಹಳ್ಳಿ ಏರ್ಪೋರ್ಟ್ ರೋಡಲ್ಲಿ ಬಂದು ಹೋಗ್ತಾ ಇದ್ದೀನಿ. ಡೀಸೆಲ್ ಹಾಕ್ಸಿಲ್ಲ ಇನ್ನೂ, ಸೊ ಮುಂದೆ ಹಾಕ್ಸೋಣ ಅಂತೇಳಿ ಹೋಗ್ತಾ ಇದ್ದೀನಿ. ರಿಸರ್ವ್ ಬಿದ್ದಿದೆ ಆಲ್ರೆಡಿ, ಸೊ ಬೇಗ ಹಾಕ್ಸ್ಬೇಕು. ಎಲ್ಲಿ ಬಂಕ್ ಸಿಗುತ್ತೋ ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಬೇಕು. ಹಾಕ್ಸ್ಕೊಂಡು ಫುಲ್ ಟ್ಯಾಂಕೆ ಮಾಡ್ಸೋಣ ಅಂತ ಇದ್ದೀನಿ. ಫುಲ್ ಟ್ಯಾಂಕ್ ಮಾಡಿಸಿದ್ರೆ ನನಗೆ ಲಾಸು. ಯಾಕಪ್ಪ ಅಂದರೆ ಅಲ್ಲಿ ಎಲ್ಲಾರ ನಿದ್ದೆ ಬಂದು ಮಲ್ಕೊಂಡ ಅಂದರೆ ಫುಲ್ಲು ಎಳ್ದು ಬಿಡ್ತಾರೆ ಹೈದ್ರಾಬಾದ್ ರೋಡಲ್ಲಿ. ಸೊ ಅದೊಂದು ಬೇಜಾರು, ಅದಕ್ಕೆ ಬೇಡ ಹಾಕ್ಸ್ಕೊಳ್ಳೋದು, ಮುಂದೆ ನೋಡೋಣ ಅಂತೇಳಿ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗಿ ಸಿಗೋಣ ಬಂಕ್ ಹತ್ರ. ಬೆಳಗಿನ ಜಾವ ಒಂದು 4 ಗಂಟೆಗೆ, 3:30 4 ಗಂಟೆಗೆ ಕರ್ನೂಲ್ ಬಾರ್ಡ್ರೆಲ್ಲ ಪಾಸ್ ಮಾಡಿಕೊಂಡು ಅಲ್ಲಿಂದ ಒಂದು 60-70 ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ನಿದ್ದೆ ಎಳ್ದಿದ್ದ ಕಾರಣ ಸೈಡ್ಗೆ ಹಾಕ್ದೆ. ನಾನು ಕರೆಕ್ಟಾಗಿ ಗಾಡಿ ಸೈಡ್ಗೆ ಹಾಕಿದಾಗ 5 ಗಂಟೆ ಆಗಿತ್ತು ಟೈಮು. ಇವಾಗ ಟೈಮ್ ಬಂದು 6:30 ಆಗಿದೆ. ಸೊ ಒಂದೂವರೆ ಅವರ್ ನಿದ್ದೆ ಮಾಡೋಕ್ಕೋಸ್ಕರ ಗಾಡಿ ಸೈಡ್ಗೆ ಹಾಕಿದ್ದೆ. ಸೊ ನಿದ್ದೆ ಏನು ಪ್ರಾಪರಾಗಿ ಆಗಿಲ್ಲ, ನಿದ್ದೆ ಏನು ಕರೆಕ್ಟಾಗಿ ಬಂದಿಲ್ಲ. ಯಾಕಪ್ಪ ಅಂದರೆ ಡೀಸೆಲ್ ಕಳ್ತನ ಜಾಸ್ತಿ, ಅವಾಗವಾಗ ಎದ್ದು ನೋಡ್ಕೊತಾ ಇದ್ದೆ. ಸೊ ಅದೊಂದು ಭಯ ಇತ್ತಲ್ಲ, ಅದಕ್ಕೆ ಪ್ರಾಪರಾಗಿ ನಿದ್ದೆ ಆಗಿಲ್ಲ. ಬಟ್ ಆ ಟೈಮಲ್ಲಿ ನಿದ್ದೆ ಎಳೀತಿತ್ತಲ್ಲ, ಅದಕ್ಕೆ ಸೈಡ್ಗೆ ಹಾಕೊಂಡು ಮಲ್ಕೊಂಬಿಟ್ಟಿದ್ದೆ. ಸೊ ಇವಾಗ ಎದ್ಬಿಟ್ಟು ಹೊರಟಿದ್ದೀನಿ. ಇನ್ನು ಅನ್ಲೋಡ್ ಪಾಯಿಂಟ್ ಬಂದು 86 ಕಿಲೋಮೀಟ್ರ್ ಇದೆ ಇಲ್ಲಿಂದ ಶಾದ್ನಗರ ಇಂದ ಲೆಫ್ಟ್ ಹೋಗ್ಬೇಕು. ಸೊ ಬೇಗ ಹೋಗಿ ಖಾಲಿ ಮಾಡ್ಕೊಳ್ಳೋಣ ಅನ್ನೋ ಒಂದು ಇದ್ರಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಸೂರ್ಯೋದಯ ಹೈದರಾಬಾದಲ್ಲಿ 6:30ಗೆ ಸೂರ್ಯೋದಯ. ಟೋಲ್ ಪ್ಲಾಜಾ ಬೇರೆ ಬಂದ್ಬಿಡ್ತಲ್ಲಪ್ಪ ಅಲ್ಲೇ ಒಂದು toll plaza. Almost unload point ಹತ್ತತ್ರ ಬರ್ತಾ ಇದೀವಿ. ಇನ್ನು 850 ಮೀಟ್ರ್ ಐತೆ. ಇಲ್ಲೊಂದು ರೈಟ್ ಸೈಡಲ್ಲಿ ದೊಡ್ಡದಾಗಿ ಏನು ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಅದೇನಾರು ಅನ್ಲೋಡ್ ಪಾಯಿಂಟ್ ಆದರೆ ಹೆವಿ ರಿಸ್ಕ್ ಅನ್ಸುತ್ತೆ ಗುರು. ಯಾಕೆಂದರೆ ಗಾಡಿ ಬೇಗ ಅನ್ಲೋಡ್ ಆಗಲ್ಲ ಅನ್ಸುತ್ತೆ, ಕಾಯಬೇಕು ಅನ್ಸುತ್ತೆ. ಇದು ವೆಯ್ಟ್ ಮಾಡಿದ್ರೆ ಬೇಜಾರಾಗುತ್ತೆ. ನೈಟೆಲ್ಲ ನಿದ್ದೆಗೆಟ್ಕೊಂಡು ಬಂದ್ಬಿಟ್ಟು ಅಲ್ಲಿ ಯಾವುದೋ ಬರೀ 1.5 ಅವರ್ ಅಷ್ಟೇ ಮಲಗಿದ್ದು. ಇಲ್ಲಿ ಲೇಟಾಗಿ ಅನ್ಲೋಡ್ ಆಗುತ್ತೆ, ಬೇಗ ಅನ್ಲೋಡ್ ಆಗಲ್ಲ ಅಂತ ಏನಾರ ಗೊತ್ತಾಯಿತು ಅಂದರೆ ವ್ಯರ್ಥ. ಬೆಂಗಳೂರಿಂದ ನಾನ್ ಸ್ಟಾಪ್ ಬಂದಿದ್ದು ವ್ಯರ್ಥ. ಮೈಲೇಜ್ ಗಿಲೇಜ್ ಎತ್ಕೊಂಡಿಲ್ಲ, ಏನಿಲ್ಲ, ಹಂಗೆ ಬಂದಿದ್ದೀನಿ ನಾನು. ಸೊ ಇದು ಫಾಲ್ಟ್ ಆಗೋಯ್ತದೆ, ಬೇಜಾರಾಯ್ತದೆ. ಓ ಇದೇ ಗುರು, ಇದೇ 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 ಕಂಪ್ನಿನೇ. ನೋಡೋಣ ನೋಡೋಣ, ಇನ್ನೂ ಅಲ್ಲಿ ಹತ್ರಕ್ಕೆ ಹೋಗಿ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನೋ ಫೀಲು. ಕಂಪ್ನಿ ಹತ್ರ ರೀಚ್ ಆಗಿದ್ದೀನಿ, ಇದೇ ಫಸ್ಟ್ ಕಂಪ್ನಿನೇ. ಬಟ್ ಇಲ್ಲಿ ಆಟೋದವ್ರದ್ದು ಅವಳಿ ನೋಡಿ ಹೆಂಗಿದೆ. ಕಸ್ಟಮರ್ಗಳನ್ನ ಪಿಕಪ್ಪು ಡ್ರಾಪು ಮಾಡೋಕ್ಕೆ, ಇಲ್ಲಿ ವರ್ಕರ್ಸ್ನ ಪಿಕಪ್ಪು ಡ್ರಾಪು ಮಾಡೋಕ್ಕೆ ಆಟೋಗಳವರು ಕಂಪ್ನಿನೇ ಅಡ್ಡ ಮಾಡ್ಕೊಂಬಿಟ್ಟವ್ರು ಒಳಗಡೆಗೆ. ನಮ್ಮ ಬೆಂಗಳೂರು ಗಾಡಿಗಳು ನೋಡಿ, ನೆಲಮಂಗ್ಲ ಗಾಡಿಗಳು.
ಸೊ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಬಿಲ್ ಎತ್ಕೊಂಡ್ ಬನ್ನಿ ಅಂತ ಹೇಳೋನೆ. ನೋಡೋಣ ಬೇಗ ಏನೋ ಖಾಲಿ ಮಾಡ್ತಾರಾ ಅಂತ. ಯಾವುದೋ ಒಂದೇ ಕಂಪ್ನಿ ಇದೆ ನೋಡಿ, RBS ಬೆಂಗಳೂರಲ್ಲಿ ನೆಲಮಂಗಲ ಗಾಡಿ, ಒಂದೇ ಕಂಪ್ನಿಯ ಗಾಡಿಗಳು, RBS road lines. ಕೈದಿಗಳಿಗೆ ಜೈಲಲ್ಲಿ ಎಂಟ್ರಿ ಕೊಟ್ಟಂಗೆ ಕೊಟ್ಟವ್ರು ಇವ್ರಿಗೆ. ನಂಬರ್ಗಳೆಲ್ಲ ಕೊಟ್ಬಿಟ್ಟವ್ರು ನೋಡಿ ಇವ್ರಿಗೆ. ಅದೇ ಮೇಲೆ ಎಲ್ಲ ಒಂದೇ ಯೂನಿಫಾರ್ಮ್. ಕಾಟ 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 ಮಾಡ್ಸೋಕೆ ಹೇಳಿದ್ರು, ಕಾಟ ಮಾಡಿಸಿದ್ದೀವಿ. ಇಲ್ಲಿನವ್ರಂತೂ ಭಾರಿ ಮಿಂಡ್ರಿಗಳು ಗುರು. ಕಾಟ ಇವಾಗ ಏನು ಮಾಡಿಸಿದ್ವಿ ಅದಕ್ಕೆ ಸಪ್ರೇಟಾಗಿ 150 ರೂಪಾಯಿ ಕೊಟ್ಟಿದ್ದೀವಿ ಕಾಟ ಮಾಡಿಸಿದ್ಕೆ. ಕಂಪ್ನಿ ಕಾಟ ಆ್ಯಕ್ಚುಲಿ ಇದು ಕಂಪ್ನಿ ಕಾಟದಲ್ಲಿ ಫ್ರೀ ಮಾಡಬೇಕು. ಇವರು ಇದನ್ನೇ ಬಂಡವಾಳ ಮಾಡ್ಕೊಂಬಿಟ್ಟವ್ರೆ, 150 ರೂಪಾಯಿ ಈಸ್ಕೊಂತವ್ರೆ ಗಾಡಿಗಳಿಗೆ. ಅದು ಕಂಪ್ನಿ ಕಾಟದಲ್ಲಿ. ಸೊ ಪ್ರೈವೇಟ್ ಕಾಟ ಇದ್ದರೆ ಅದೊಂಥರ ಪರವಾಗಿಲ್ಲ ಅನ್ಬೋದು. ಕಂಪ್ನಿ ಕಾಟದಲ್ಲಿ ಕಾಟ ಹಾಕ್ಸೋಕ್ಕೆ 150 ರೂಪಾಯಿ. ಬನ್ನಿ ಕಾಟ ಹಾಕ್ಸ್ಬಿಟ್ಟು ಆಮೇಲೆ ಎಂಟ್ರಿ ಮಾಡಿಸ್ಬೇಕಂತೆ ಬಿಲ್ಲು. ಕಾಟ ಹಾಕ್ಸಿ ಗಾಡಿ ತೊಗೊಂಬಂದು ಇಲ್ಲಿ ಸೈಡ್ಗೆ ಹಾಕಿ ಮತ್ತೆ ಇವಾಗ ಅಲ್ಲಿ ಸೆಕ್ಯೂರಿಟಿ ಹತ್ರ ಹೋಗಿ ಎಂಟ್ರಿ ಮಾಡಿಸ್ಬೇಕು. ಇಬ್ಬರು ಇಲ್ಲಿರೋ ಕರಿತೀನಿ ಅಂತ ಹೇಳ್ಬಿಟ್ಟು ಎಂಟ್ರಿ ಮಾಡಿಸ್ಕೊಂಬಿಟ್ಟು ಕಳ್ಸಿದ್ರು. ಫೋನ್ ನಂಬರೆಲ್ಲ ಬರ್ಕೊಂಡು ಫೋನ್ ಮಾಡ್ತೀನಿ ಹೋಗಿ ಗಾಡೀಲಿರಿ ಅಂತ ಹೇಳ್ಬಿಟ್ರು. ಇಲ್ಲಿ ಗಾಡಿ ಕಂಪ್ನಿ ಒಳಗಡೆ ಬಿಟ್ಟವ್ರೆ, ಅದೇ ಹೆಚ್ಚು ನೋಡಿ. ಹೊರಗಡೆ ಎಲ್ಲ ನಿಲ್ಲಕ್ಕೆ ಬಿಟ್ಟಿಲ್ಲ, ಆರಾಮ ಒಳಗಡೆನೇ ನಿಲ್ಸಕ್ಕೆ ಬಿಟ್ಟವ್ರೆ. ಟೈಮ್ ಬಂದು 7 ಗಂಟೆ 4 ನಿಮಿಷ ಆಗಿದೆ. ಇವಾಗ ಗಾಡಿ ಅನ್ಲೋಡಿಗೆ ಬಿಡ್ತಾ ಇದ್ದೀವಿ. ಅದು ನಾನಾಗಿ ನಾನೇ ಹೋಗಿ ಗಾಡಿದು ಏನಾಯಿತು ಅಂತ ಕೇಳಿ, ಸೊ ನಾನೇ ಎನ್ಕ್ವೈರಿ ಮಾಡಿ ಆಮೇಲೆ ಬಿಡ್ತಾ ಇರೋದು. ದೇಖಾ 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 ಮ್ಯಾನ್ ದೇಖಾ. ಸೊ ಗಾಡಿ ಇವಾಗ ಖಾಲಿ ಮಾಡಕ್ ಬಿಡ್ತಾ ಇದೀವಿ ಗುರು. ಬೇಜಾರಾಯ್ತದೆ ಇಲ್ಲೆಲ್ಲ ಬಂದ್ಬಿಟ್ರೆ. ಫೈನಲಿ ಅನ್ಲೋಡ್ ಕೂಡ ಕಂಪ್ಲೀಟ್ ಆಯಿತು. ಒಂದು ಹಾಫ್ ಆನ್ ಅವರಲ್ಲಿ ಅನ್ಲೋಡೆಲ್ಲ ಕಂಪ್ಲೀಟ್ ಮಾಡಿ ಮುಗಿಸ್ಬಿಟ್ರು. ಸೊ ಇದೇ ಅಂತ ಕೊಟ್ಟವ್ರೆ ಅಂದರೆ ನಾನು ಅದೇ ಪರ್ಮಿಷನ್ ಕೇಳ್ಕೊಬರೋಕ್ಕೆ ಒಳಗಡೆ ಹೋಯ್ತಾ ಇದ್ದೆ. ಒಳಗಡೆಗೆ ಹೋಗ್ಬೇಕಾದ್ರೆ ಇದು ಹಾಕೊಂಡು ಹೋಗ್ಬೇಕು ಅಂದರು. ಸರಿ ಆಯಿತು ಅಂತೇಳಿ ಹಾಕ್ಕೊಂಡೋಗಿ ಒಳಗಡೆ ಸುನಿಲ್ ಸರ್ ಅಂತ ಯಾರೋ ಇದ್ದರು, ಅವ್ರನ್ನ ಹೋಗಿ ಸರ್ ಅನ್ಲೋಡ್ ಮಾಡಲ್ವಾ 4962 ಗಾಡಿ ಯಾವಾಗ ಅನ್ಲೋಡ್ ಮಾಡ್ತೀರಾ ಅಂತ ಕೇಳಿಕೆ, ಅದು ನಾಳೆ ಅನ್ಲೋಡ್ ಆಗುತ್ತೆ ಅಂದರು. ಸರ್ 80 ಬಾಕ್ಸ್ ಇದೆ ಸರ್, ಬೆಳಿಗ್ಗೆ ಬಂದಿರೋ ಗಾಡಿ ಅಂದೆ. ಆಮೇಲೆ ಯಾವ ಕಂಪ್ನಿದು ಅಂದರು, ಸಿಮೆಗಾ ಅಂದೆ. ಅದಾದಮೇಲೆ ಬಿಲ್ಲು ಮೂರನೇ ಬಿಲ್ ಇದ್ದಿದ್ದು ಕೆಳಗಡೆ ಓಪನ್ ಮಾಡಿ ಆಗುತ್ತೆ ಗಾಡಿ ತೊಗೊಂಡು ಪಾಯಿಂಟ್ಗೆ ಹಾಕಿ ಅಂತ ಹೇಳಿದ್ರು. ಸೊ ಒಂದು ಸ್ವಲ್ಪ ಸಮಾಧಾನ ಆಯಿತು. ನೈಟೆಲ್ಲ ಕಷ್ಟಪಟ್ಟು ಗಾಡಿ ಹೊಡ್ಕೊ ಬಂದಿದ್ದಕ್ಕೆ ಒಂಚೂರು ಬೆಲೆ ಸಿಕ್ದಂಗೆ ಆಯಿತು.
ಇಲ್ಲಾಂದರೆ ವೇಸ್ಟು, ವ್ಯರ್ಥ ಆಗೋಯ್ತು ಸುಮ್ಮನೆ. ನೋಡಿ, ನೈಟೆಲ್ಲ ನಿದ್ದೆಗೆಟ್ಕೊಂಡು ಬಂದು ನಿದ್ದೆನೂ ಮಾಡಿಲ್ಲ, ಏನಿಲ್ಲ. ಗಾಡಿ ಮೈಲೇಜು ಎತ್ಕೊಂಬಂದಿಲ್ಲ. ಬರೀ 2 ಟನ್ ಮೇಲೆ ಆರಾಮಾಗಿ ಮೈಲೇಜ್ ಎತ್ಕೊ ಬರ್ಬೋದಾಯ್ತು. ಬರೀ 7 ಮೈಲೇಜ್ ಬಂದೈತೆ. ಒಂದು ಏನಿಲ್ಲ ಅಂದರೆ 8, 8.25 ಎತ್ಕೊಂಡು ಬರ್ಬೋದಾಯ್ತು ಖಾಲಿ ಗಾಡಿ. ಆಮೇಲೆ ಫುಲ್ಲು ಹೈವೇ ಟು ಹೈವೇ ಇರೋದ್ರಿಂದ. ಸೊ ಬರಲಿಲ್ಲ, ಚಚ್ಕೊ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಟೆನ್ಷನ್ ಆಗಿತ್ತು. ಹೆಂಗೋ ಇವಾಗ ಖಾಲಿ ಆಯಿತು ಗಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.